ಅವರಿಗೆ ನಾಲ್ಕು ಜನ, ಟೋಟಲ್ ಆರು ಜನದ ಟೀಮ್ ಇದೆ. ಅಲ್ಲಿ ಪ್ರಸನ್ನ ದೇಶಪಾಂಡೆ, ಸುವರ್ಣ ನ್ಯೂಸ್ ರಿಪೋರ್ಟರ್, ಆಮೇಲೆ ರವಿ ಬಿಸ್ನಾಳ್.
Sir, Prasanna Deshpande.
Prasanna Deshpande, second is Ravi Bisnal.
Ravi Bisnal.
Third is Basavaraj, fourth is Sangamesh, who is a photographer, means that cameraman of Suvarna News. ಅವರು ಎಲ್ಲ ಅವರು ಫಸ್ಟ್ ಏನ್ ಮಾಡಿದ್ದಾರೆ, they sent one lady and one gent to that hospital. That lady was pregnant. ಅದು ಅಲ್ಲಿ ಹೋದ ನಂತರ ಹೊರಗಡೆ ಬಂದ ನಂತರ she started screaming, ಅದು ಎಲ್ಲ ಇಲ್ಲಿಗಲ್ ಮಾಡ್ತಾ ಇದ್ದಾರೆ, ಅದು ಇದು. Then these four people entered. ಅವರ ಡಾಕ್ಟರ್ ಕಡೆಯಿಂದ they have snatched ₹1 lakh. ಆಮೇಲೆ ಅವರು 50 ಲ್ಯಾಕ್ ರುಪೀಸ್ ಡಿಮಾಂಡ್ ಮಾಡಿದ್ದಾರೆ. 50 ಲ್ಯಾಕ್ ರುಪೀಸ್ ನನಗೆ ಕೊಡಬೇಕು, ಅದ ನಾವು ಇದು ಎಲ್ಲ ಇದು ಮಾಡ್ತೀನಿ ಅಂತ, ಪಬ್ಲಿಷ್ ಮಾಡ್ತೀನಿ ಅದು.
15ನ 15ನ?
50, 50.
50.
Then ಆಮೇಲೆ it was settled on ₹10 lakh. ಆಮೇಲೆ ಅವರು doctor, are you listening sir?
Sir, ಹೇಳಿ
Then ಡಾಕ್ಟರ್ಗೆ ಫೋನ್ ಮಾಡಿ ಅದು ಬೇರೆ ಉಳಿದವರು ಅಮೌಂಟ್ ಕೊಡಬೇಕು ಅಂತ ಹೇಳಿದರು. Then they called him to ಒಂದು ಹೋಟೆಲ್. ಹೋಟೆಲಲ್ಲಿ ಇದು ಮನಿ ತಗೊಂಡಾಗ we have catch them red handed. Is ಹೋಟೆಲ್ ಹೆಸರು ಈಗ ನಿಮ್ಗೆ ಗೊತ್ತಿಲ್ಲ.
ಯಾವ ಹೋಟೆಲ್ ಸರ್?
Somewhere in the Gandhi, that APMC limits ಅಲ್ಲಿ ಒಂದು ಹೋಟೆಲ್ ಇದೆ, ಅಲ್ಲಿ ಅವರು ಕ್ಯಾಚ್ ಆಗಿದ್ದಾರೆ. So these four people are arrested.
ದುಡ್ಡು ಪಡಿಬೇಕಾದ್ರೆ arrest ಆಗಿರೋದಾ?
Yes, four people are arrested.
Red handed cash ಜೊತೆ.
ಎಷ್ಟು Cash ಎಷ್ಟಿತ್ತು?
Yes. Cash around ₹1 lakh.
1 lac rupees ಪಡಿಬೇಕಾದ್ರೆ.
Yes.
Sir, ಈಗ ಆರು ಜನರದ್ದು ನೀವು ಪ್ರೆಸ್ ನೋಟ್ ಕೊಟ್ರಲ್ಲ, ಆರು ಜನದ ಹೆಸರಿಲ್ಲ ಸರಿಯಾಗಿ ಕೊಟ್ಟಿಲ್ಲ ಡಾಕ್ಟರ್.
ಇಲ್ಲಿ ನಾಲ್ಕು ಜನದು ಇದೆ, ಇನ್ನು ಎರಡು ಜನದು that lady has given ತಪ್ಪು ಹೆಸರು ಕೊಟ್ಟಿದ್ದಾರೆ, because she don't want to give her real name.
ಯಾರು ಆ ಗಂಡ ಹೆಂಡತಿ?
Yes, that ಗಂಡ ಹೆಂಡತಿ ಅವ್ರದ್ದು ಒಂದು ತಪ್ಪು ನೇಮ್ ಕೊಟ್ಟಿದ್ದಾರೆ. ಬಟ್ ಅವ್ರದ್ದು ಎಲ್ಲ ನಮ್ಮ ಕಡೆ CCTV footage ಇದೆ, ಅವ್ರಿಗೆ ಕೂಡ will catch.
Pre plan sir.
ಆ ಹೆಣ್ಮಕ್ಳು ಅವ್ರ ಮೇಲೆ ಕೇಸ್ ಆಗ್ತದೆ. Was she involve in that?
Yes, she is the main culprit. She has gone as a decoy over there.
Okay, ಹಾಂ ಹಾಂ. ಅಂದ್ರೆ ಇವ್ರು ಅಲ್ಲಿ ಮೊದಲೇ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಹೋಗಿದ್ರು
ಏನ್ ಪೂರ್ವ ನಿಯೋಜಿತ ಕೃತ್ಯ ಅಂತನೋ ಹೇಗೆ ಸರ್ ಇದು?
Yes.
Sir, ಇದು ಪ್ರೀ ಪ್ಲಾನ್ಡ್ ಸ್ಟಿಂಗ್ ಆಪರೇಷನ್ ಏನಿದು?
ಅಲ್ಲ ಮೊದಲೇ.
Sting ಇಲ್ಲ ಅದು. ಅವರು ಹೋಗಿ ಹೊರಗಡೆ ಬಂದ ನಂತರ she started screaming. Then he forcefully they entered without ಏನು ಅದು.
Pre planned.
Yes, only pre plan.
Was she actually pregnant ಅಥವಾ ಇಲ್ಲ ಅವಳು?
She is pregnant, but ಇದು ಎಲ್ಲ ಪ್ರೀ ಪ್ಲಾನಿಂಗ್, 120B conspiracy ತರ ಎಲ್ಲ ಪ್ರೀ ಪ್ಲಾನ್ ಮಾಡಿದ್ದಾರೆ.
ಓಕೆ, ಹಾಂ, ಮತ್ತೆ ಅಲ್ಲೂ ನಕಲಿ ಇರ್ಬೇಕಂತ ಯಾಕೆ?
ಎಸ್.
A1 ಯಾರು?
ಸರ್, A1, A2.
ಎಲ್ಲ A1 A2 ಇದು already I am just telling you, ಇದು FIR ಅಲ್ಲಿ ಈ ಕಡೆ ಹಿಂದೆ ಮುಂದೆ ಇರ್ಬೋದು.
ಸರ್, ಈ ರವಿ ಬಿಸ್ನಾಳ ಡೆಸಿಗ್ನೇಷನ್ ಏನ್ ಬರ್ತಿದೆ
ರವಿ ಬಿಸ್ನಾ ಫೋರ್ಟ್ ನೈಟ್ಲಿ ಒಂದು ಡೈಲಿಯಲ್ಲಿ ಏನು ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ ಅವರು.
ಸರ್? ಇಲ್ಲ, ಅವರು ಬಿಜೆಪಿನಲ್ಲಿ ಏನೋ ಪದಾಧಿಕಾರಿ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಬೇಕಾಗುತ್ತೆ.
ಹಾ, ಓಕೆ, ಅದು ಗೊತ್ತಿಲ್ಲ ನನಗೆ. ಅದು we are not verified his political antecedents, but some fortnightly ಡೈಲಿಯಲ್ಲಿ ಅವ್ರು ಏನು ಕೆಲಸ ಮಾಡ್ತಾರೆ ಅಂತ.
ಸರ್, ಸೆಕ್ಷನ್ಸ್ ಎಲ್ಲ ಹೇಳಿ ಮತ್ತು ಸೆಕ್ಷನ್ ಅದ್ರದ್ದು ಎಲಾಬ್ರೇಷನ್ ಹೇಳಿ
ಇವರು ಬಸವರಾಜ ಲಾಸ್ಟ್ ಟೈಮ್ ಹೇಳಿರಲ್ಲ, ಬಸವರಾಜ ಅವರೇನು ಇದ್ದಾರೆ, ಅವ್ರ ಪೂರ್ತಿ ಹೆಸರು ಹೇಳಿ, ಅವ್ರು ಯಾವ್ದ್ರಲ್ಲಿ ಮಾಡ್ತಿದ್ದಾರೆ ಬಸವರಾಜ?
ಬಸವರಾಜ್ ಅವ್ರದ್ದು ಹೆಸರು
ಅಲ್ರಿ.
ಅಲ್ಲ, ಅವ್ರ ಮೇಲೆ ಏನ್ ಪ್ರಕರಣ, ಯಾವ ಇದರಲ್ಲಿ?
ಅದೇ 344,
just 384 120B conspiracy, extortion
384 is ಏನು? extortion, ಸುಲಿಗೆ,
120B is for conspiracy, 504 506 for giving, ಅವ್ರಿಗೆ ಹೆದರಿಸ್ತಿದ್ರು, ಅವ್ರಿಗೆ ಸ್ವಲ್ಪ ಧಮಕಿ ಕೊಟ್ಟಿದ್ರು ಅದಕ್ಕೆ.
ಥ್ರೆಟನಿಂಗ್. ಓಕೆ, ಹಾಂ
ಸುಲಿಗೆ ಬೆದರಿಕೆ ಪ್ರಕರಣ, ಸುಲಿಗೆ ಬೆದರಿಕೆ ಪ್ರಕರಣ,
ಹೆದರಿಕೆ ಬೆದರಿಕೆ. Yes, 427 trespass, illegal trespass.
ಹಾಂ.
Yes, 384 is non bailable, 120B is non bailable. ಬೇರೆ ಉಳಿದವರು ಎಲ್ಲ.
Non bailable case.
Sir, ये प्रूवन गिल्टी इनको कहाँ तक कितना सजा होता है कि मैक्सिमम कितनी सजा हो सकती है प्रूवन गिल्टी?
384 ಇದು I think 7 years ಇರ್ಬೋದು. I don't know, IPC you can
7 year.
Sir, ಆ ವೈದ್ಯರ ಆಸ್ಪತ್ರೆ ಏನಾದ್ರು ತಪಾಸಣೆ ಮಾಡಿಸಿದ್ರೆ ಅಲ್ಲಿ ಏನಾದ್ರು ಆ ತರ
ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ನಡೆದಿರ್ಬೋದಲ್ಲ ಅಂತ.
ಈಗ ಕೇಸ್ ನಿನ್ನೆ ಆಗಿದೆ, ನಿನ್ನೆ ರಾತ್ರಿ ಲೇಟ್ ನೈಟ್ ಆಗಿದೆ. ಇನ್ನು ಇನ್ವೆಸ್ಟಿಗೇಷನ್ ಅಲ್ಲಿ
ಅವ್ರು ಬ್ಲಾಕ್ ಮೇಲ್ ಮಾಡ್ತಾ ಇದಾರೆ, ಡಾಕ್ಟರ್ ಕಡೆನೂ ಏನಾದ್ರು ಇರ್ಬೋದಲ್ಲ.
ಇದು ಏನೋ ಕೇಸ್ ಆಗಿದೆ, ಜಸ್ಟ್ ಲಾಸ್ಟ್ ನೈಟ್ ಇದು has been registered. Whatever is the course of investigation,
Sir, ಈಗ ಇದು ಒಂದು ಪಾರ್ಟ್ ಆಯಿತು.
they have selected one hospital, ಅದಕ್ಕೆ ಹೋಗಿದ್ದಾರೆ ಅವರು. ಬೇರೆ ಕೂಡ ಮಾಡಿರ್ಬೋದು, ಬಟ್ ರಿಪೋರ್ಟ್ ಆಗಿಲ್ಲ. I don't know. ಇದು ಒಂದು ಕೇಸ್ ರಿಪೋರ್ಟ್ ಆಗಿದೆ, ಅದಕ್ಕೆ ನಾನು ಕೇಸ್ ಆಗಿದೆ ಹೇಳ್ತೇನೆ.
ಅಲ್ಲ, ಅಂದ್ರೆ ಇದುವರೆಗೂ ಬಿಜಾಪುರ ಜಿಲ್ಲೆಯಲ್ಲಿ ಈ ಭ್ರೂಣಲಿಂಗ ಪತ್ತೆ ಅನ್ನೋದು ವ್ಯವಸ್ಥಿತವಾಗಿ ನಡೀತಿದೆಯಾ ಅಂತ?
ಅದು ಗೊತ್ತಿಲ್ಲ.
ಯಾಕೆಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ DC sir, ಈ ಬೇಟಿ ಬಚಾವೋ ಬೇಟಿ ಪಡಾವೋದ್ರೊಳಗೆ ಆಯ್ಕೆ ಆಗಿ.
ಇದು ಈ ಕೇಸ್.
ಇವತ್ತು ವಿಜಯ ಕರ್ನಾಟಕ ದಿನಪತ್ರಿಕೆ ಒಳಗೆ TV ವಾಹಿನಿಯ ವರದಿಗಾರರು ಒಂದು 10 ಲಕ್ಷ ರೂಪಾಯಿ ಡೀಲ್ ಮಾಡಿದ್ದು ಇವತ್ತು ಸುದ್ದಿ ಬಂದಿದ್ದು ನೋಡಿ ನಮಗೆ ಭಾಳ ಖೇದಕರ ಸಂಗತಿ ಆಯಿತು. ಆದ ಕಾರಣ ಈಗ ನಾವು ಕೆಲವೊಂದು ಹೋರಾಟಗಳು ಮಾಡ್ತೀವಿ. ಆ ಹೋರಾಟಗಾರರಾಯಿತು, ಆಮೇಲೆ ಸರ್ಕಾರಿ ಅಧಿಕಾರಿಗಳಾಯ್ತು, ಯಾವುದೇ ಆಮಿಷಗಳಿಗೆ ಒಳಗಾಗೋದಿಲ್ಲ ಈಗ. ಯಾಕಂದ್ರೆ ಕಿರಿಕಿರಿ ಅಂದರೆ ಈ ವರದಿಗಾರರೇ ಸರ್ಕಾರಿ ಅಧಿಕಾರಿಗಳು ಹೋರಾಟಗಾರರ ಮೇಲೆ ಒಂದು ಸ್ವಲ್ಪ ಪ್ರಭಾವ ಬೀರಾಕ್ತಾರೆ. ಇಂಥ ಒಳ್ಳೆಯ ಜನರಿಂದ ಹೋರಾಟ ಮಾಡುವಂಥ ಹೋರಾಟಗಾರರಿಗೆ ಬೆಂಬಲ ಸಿಗಲಾರದ ಕಾರಣ, ಸಿಗಲಾರಕ್ಕೆ ಯಾಕೆ ಕಾರಣ ಆಗತ್ತೆ ಅಂದ್ರೆ ಇಂಥವೆಲ್ಲ ವಾಹಿನಿಗಳು ಒಂದು ದೊಡ್ಡ ದೊಡ್ಡ ಅಮೌಂಟಿಗೆ ಡೀಲ್ ಆಗತ್ತಾರ. ಡೀಲ್ ಆಗೋದ್ರಿಂದ ಒಂದು ಏನಾಗತ್ತೆ ಅಂದ್ರೆ ಕಂಪಲ್ಸರಿ ಈಗ ಟೋಟಲ್ ಈಗ ಒಂದು ನಿಮಿಷ, ವಿಜಯ ಕರ್ನಾಟಕ ದಿನಪತ್ರಿಕೆ ಒಳಗೆ ಒಂದು TV ವರದಿಗಾರರು ಒಂದು ಅಮೌಂಟ್ ಇದು ಮಾಡುವ ಹೊತ್ನ್ಯಾಗ ಒಂದು ಇದು ಮಾಡ್ಯಾರ ಒಂದು ವರದಿ ಆಗೈತಿ. ವರದಿ ನೋಡಿ ನಾವು ಭಾಳ ನಮಗೆ ಬೇಜಾರಾಯ್ತು. ಯಾಕಂತ ಕೇಳಿದ್ರೆ ಇಂಥ ಒಂದು ಟಿವಿ ಮಾಧ್ಯಮ ವರದಿಗಾರರು ಈ ಮಟ್ಟಕ್ಕೆ ಇಳಿತಾರಂತಂದ್ರೆ ಒಂದು ನಮಗೆ ಭಾಳ ಖೇದಕರ ಸಂಗತಿ ಆಗ್ತೈತಿ. ಒಂದು ನಾವು ಕಾಯಂ ನಾವು ಹೋರಾಟ ಮಾಡ್ಕೋತ ಬರೋರು, ನಮ್ಮ ಸ್ವಂತ ಖರ್ಚು ಮಾಡ್ಕೊಂಡು ನಾವು ಹೋರಾಟ ಮಾಡ್ಕೋತ ಹೋತಿರ್ತೀವಿ. ನಾವು ಏನ್ರ ಒಂದ್ ಸ್ವಲ್ಪ ಸುದ್ದಿ ಗಿದ್ದಿ ಹೇಳಿದೇವಪ್ಪ ಅಂದ್ರೆ ಅಷ್ಟು ಮಂದಿ ಕೂಡ್ಸಿರನು ಇಷ್ಟು ಮಂದಿ ಕೂಡ್ಸಿರನು ನಮಗೆ ಕೇಳ್ತಾರ ಅವ್ರು.
ಯಾರು ಸರ್ ಹೆಸರು ಅವ್ರದ್ದು?
ಇಲ್ಲೇ ಕೆಲವೊಂದು ಈಗೇನ ನಮ್ಮ ಟಿವಿ ವಾಹಿನಿಗಳು ಇರ್ತಾವಲ್ಲ, ಟಿವಿ ವಾಹಿನಿಗಳು ಮೇನ್ ಮೇನ್ ಹೊಸ ಹೊಸ ಟಿವಿ ಅದಾವ್ರಿ. ಇದು ಏನೋ ಒಂದು ಹೊಸ ಹೊಸ ಅಂದ್ರೆ ಹೆಂಗ ಹಳಿವೆ ಎಲ್ಲ ಈಗ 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 ಸುವರ್ಣ ವಾಹಿನಿ ಅಲ್ಲಿ ಇಂಥವ್ರಿಗೆಲ್ಲ ನಾವು ಹೇಳಿರ್ತಿದ್ದೇವೆ. ಹೇಳಿದ್ರು ಆಯ್ತು ರೀ ಬರ್ತೇವ್ರಿ ಇದೇ ಮಾಡ್ತಾರ. ಆದ ಕಾರಣ ಇಂಥ ಈಗ ಒಂದು 10-10 ಲಕ್ಷ ಗಟ್ಟಲೆ ಒಂದು ಹೋಟೆಲ್ದಾಗ ಕೂತ್ಕೊಂಡು ಡೀಲಿಂಗ್ ಮಾಡ್ತಾರಂತಂದ್ರೆ ಈಗ ಮತ್ತೆ ಇನ್ನು ಸಾರ್ವಜನಿಕರದ್ದು ಏನು ಹೋರಾಟ ಮಾಡೋದು ಇಂಥವೆಲ್ಲ ಇದು ಮಾಡಿಸ್ಕೊಂಡ್ರೆ. ಆದ ಕಾರಣ ಒಂದ್ ಸ್ವಲ್ಪ ಏನಾಗ್ತದಂದ್ರೆ ಈ ಟೋಟಲ್ ಹೋರಾಟದ ವಿಷಯವಾಗಿ ಇದೇ ಸುವರ್ಣ ನ್ಯೂಸ್ ಅವರು ಈ ಲಾಸ್ಟ್ ಟೈಮ್ ಒಂದು MB Patil ಸಾಹೇಬ್ರದ್ದು ಫಾರಿನ್ದಾಗ ಹೂಡಿಕೆ ಮಾಡ್ಯಾರ, ಇದು ಮಾಡ್ಯಾರ ದೇಶದಿಂದ ಒಂದು ಎಷ್ಟೋ ಇದು ಮಾಡಿದ್ರು. ಆದ ಕಾರಣ ನಾ ಮಾನ್ಯ ಗೃಹ ಸಚಿವರು ನಮ್ಮ ತವರು ಜಿಲ್ಲೆಯ ಗೃಹ ಸಚಿವರು ಈ ಈ ವಿಷಯವಾಗಿ ಗಂಭೀರವಾಗಿ ಪರಿಗಣಿಸಿ ಇವ್ರಿಗೆ ಏನೇನು ಶಿಕ್ಷೆ ಕೊಡಿಸ್ಬೇಕು. ಆಮ್ಯಾಗ ಎಲ್ಲಾ ವಾಹಿನಿಗಳು ಇದಕ್ಕೆ ಒಂದ್ ಸ್ವಲ್ಪ ಮುಕ್ತವಾಗಬೇಕಂತ ಇಷ್ಟು ನಾ ವಿಚಾರ ಮಾಡ್ತೀನಿ.
ನಿಮ್ಮ ಹೆಸರು ಸರ್?
ಮಲ್ಲಿಕಾರ್ಜುನ್ ಚಕ್ರವರ್ತಿ ಅಂತ ಹೋರಾಟಗಾರರು, ಜನಪರ.